Hi friends, welcome to Hallikar Madhyama YouTube channel. ಈಗ ಈ ವಿಡಿಯೋಲ್ಲಿ ನೋಡ್ಬೋದು ನೀವು, ತಮ್ಮನೆಲ್ಲ ಗೊತ್ತಾಗಿರುತ್ತೆ ಏನು ಮರಿ ಇದೆ ಅಂತ. bandur kuri ಮರಿಗಳು. ಇದು ಕಿರ್ಗಾಲ್ ಸಂತೆ. ಇದು ಎಲ್ಲಿದೆ ಅಂತ ಅಡ್ರೆಸ್ ಆಮೇಲೆ ಹೇಳ್ತೀನಿ. ಸೊ ಈಗ ನೋಡ್ತಾ ಇರೋವೆಲ್ಲ ಇವು ಸ್ವಲ್ಪ ಕ್ರಾಸ್ ಇದ್ದಾವೆ, ಹಾಗೆ ಪ್ಯೂರು ಇದ್ದಾವೆ ಇಲ್ಲಿ. ಸೊ ನೋಡ್ಬೋದು ಇಲ್ಲಿ ಒಬ್ಬರ ಹತ್ರನೇ 15ರಿಂದ 20 ಮರಿಗಳಿದ್ದಾವೆ. ಪ್ಯೂರ್ bandur ಬೇಕು ಅಂದರೆ ಸಿಗ್ತವೆ, ಸ್ವಲ್ಪ ಕ್ರಾಸ್ ಇರೋವು ಕೂಡ ಸಿಗ್ತವೆ. ನೋಡ್ಬೋದು ಈ ಮರಿಗಳ ವಿಶೇಷತೆ ಏನಂದರೆ, ನೋಡ್ಬೋದು ಇವೆಲ್ಲ ಮೇವು ತಿಂತಿದ್ದಾವೆ ಆಲ್ರೆಡಿ. ಈಗ ಮರಿಗಳು ತಗೋದ್ರೆ ಹಾಲು ಕುಡಿಸ್ಬೇಕು ಅಂತಾರೆ. ಸೊ ಇದ್ರಲ್ಲಿ ಆ ಥರ ಏನು ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ನೋಡ್ಬೋದು ನೀವೇ ಲೈವಾಗಿ ಮೇವು ತಿಂತಿರೋದನ್ನೇ ವೀಡಿಯೋ ಮಾಡ್ತಿದ್ದೀನಿ. ಸೊ ಎಲ್ಲ 8ರಿಂದ 15,000 ತನಕ ಆಯಿತು ಮರಿ. ಈ ಕಡೆ ಫಸ್ಟ್ ಇರುವಂಥ ಚಿಕ್ಕ ಮರಿ ಆದರೆ ಒಂದು 8,000 ಆಗುತ್ತೆ. ಅದೇ ಈ ಕಡೆ ಬಂದರೆ ಸ್ವಲ್ಪ ದೊಡ್ಡ ಮರಿಗಳಿದ್ದಾವೆ ಈ ಕೆಂಪು ಬಾಕ್ಸ್ ಹತ್ರ, ಇವೆಲ್ಲ ಒಂದು 14,000 13,000 ಹಿಂಗೈತವೆ. ಸೊ ಯಾರಾದ್ರು ಇಷ್ಟಪಟ್ಟು ಬಂದರೆ 1,000 ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಇದು ಕಿರ್ಗಾಲ್ ಸಂತೆ. ಕಿರ್ಗಾಲ್ ಸಂತೆ ಎವ್ರಿ ಸ್ಯಾಟರ್ಡೆ ನಡೆಯುತ್ತೆ. ಇದು ಮಳವಳ್ಳಿ ಮತ್ತು ಮೈಸೂರು ಹೈವೇಲಿ ಇರೋದು ಇದು ಕಿರ್ಗಾವಲು ಅಂತ. ಬನ್ನೂರಿಂದ ಒಂದು 8 ಕಿಲೋಮೀಟ್ರ್ ಆಗ್ಬೋದು ಅನ್ಸುತ್ತೆ ಅಷ್ಟೇ. ಎವ್ರಿ ಸ್ಯಾಟರ್ಡೆ ನಡೆದೇ ನಡೆಯುತ್ತಿದ್ದು. ಯಾರಾದರೂ ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರು ಹೇಳಿದ ರೇಂಜ್ 8ರಿಂದ 15,000 ರೂಪಾಯಿ ರೇಟ್ ಆಗುತ್ತೆ ಅಂತ. ಸೊ ಯಾರಾದರೂ ಮರಿ ಬೇಕು ಅನ್ನೋರು ಅವ್ರ ಹತ್ರ ಎವ್ರಿ ಟೈಮ್ ಸಿಗುತ್ತೆ, ಅಂದರೆ ಯಾವಾಗಲೂ ಇರುತ್ತೆ ಮರಿಗಳು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಮರಿಗಳ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಹಾಗೆ ಮರಿಗಳು ಕೂಡ ಸಿಗ್ತವೆ ನಿಮಗೆ. ಅಣ್ಣ ನಿಮ್ಮ ಹೆಸರು?
ಅಶೋಕ ಅಂತ, ಮಾಗನಹಳ್ಳಿ, ಕಿರ್ಗಾಲ್ ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಮಾಗನಹಳ್ಳಿ.
ಅಶೋಕ. ಯಾವ ಊರಣ್ಣ ನಿಮ್ಮದು? ಮಾಗನಹಳ್ಳಿ. ಅಣ್ಣ ಇವು ಮರಿಗಳವಲ್ಲ, ಇವು ಪ್ರೈಸ್ ಏನು ರೇಂಜಲ್ಲಿ ಇರುತ್ತೆ?
ಅಣ್ಣ 8,000ದಿಂದ ಹಿಡಿದು 10,000 12,000 ಗಂಟ ಮರಿ ಜಾತಿ ಮೇಲೆ ಡಿಪೆಂಡ್.
ಜಾತಿ ಮೇಲೆ ಅಂದರೆ ಸಣ್ಣ ವಾರ ಸ್ವಲ್ಪ ಕಮ್ಮಿ ಆಯ್ತವೆ, ಜಾತಿ ಕಮ್ಮಿ ಇದ್ದರೆ.
ಜಾತಿ ಚೆನ್ನಾಗಿದ್ರೆ ಅವಕ್ಕೂ ಬೆಲೆ.
ಜಾತಿ ಜಾಸ್ತಿ ಇದ್ದರೆ ದುಡ್ಡು ಜಾಸ್ತಿ ಆಗುತ್ತೆ.
ಕ್ರಾಸ್ ಇದ್ರೆ ಒಂದು ಸ್ವಲ್ಪ ಇದಿರುತ್ತೆ, ಕ್ರಾಸ್ ಇರೋ ಸ್ವಲ್ಪ ಕಡಿಮೆ ಬರುತ್ತೆ. ಜಾತಿ ಮರಿಗೆ ಬೆಲೆ ಜಾಸ್ತಿ.
ಅಂದರೆ ಪ್ಯೂರ್ ಬ್ರೀಡ್ ಅಂದರೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ.
ಪ್ಯೂರ್ ಮರಿ ಆದರೆ 10,000 12,000, 15,000.
15,000 ತನಕ ಹೋಗುತ್ತೆ. ಅಣ್ಣ ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತವ?
ಯಾವಾಗಲೂ ಎನಿ ಟೈಮ್ ಮರಿ.
ಎನಿ ಟೈಮ್. ಈಗ ಪ್ರೆಸೆಂಟ್ ಎಷ್ಟವೆ?
ಈಗ ಪ್ರೆಸೆಂಟ್ ಒಂದು 30 ಇದೆ
30 ಇದೆ. ಅಂದರೆ ಎಲ್ಲ ಪ್ಯೂರ್ ಬಂಡೂರ ಅಥವಾ ಕ್ರಾಸ್ ಇದಾವ?
ಅಣ್ಣ. ಕ್ರಾಸು ಸ್ವಲ್ಪ ಬೇರೆ ಐತೆ ಆ ಕಡೆ, ಇದು ಮಿಕ್ಸಿಂಗ್ ಇದೆ.
ಹಾಂ, ಎರಡೂ ಇದೆ ನಿಮ್ಮ ಹತ್ರ, ಯಾವ್ದು ಬೇಕು ಅಂದ್ರೆ ಸಿಗುತ್ತೆ.
ಯಾವ್ದು ಬೇಕು ಅಂದ್ರೆ ಕಿರ್ಗೋಲಿಂದ 4 ಕಿಲೋಮೀಟ್ರು ಮಾಕನಹಳ್ಳಿ.
ಕಿರ್ಗಾಲಿಂದ 4 ಕಿಲೋಮೀಟ್ರು. ಅಂದರೆ ಈಗ ಸಂತೆ ಬಿಟ್ಟು ಬೇರೆ ದಿನ ಬರ್ತೀವಿ ಅಂದ್ರೂ ಸಿಗ್ತವೆ,
ಯಾವ ದಿನನಾದ್ರೂ ಸರಿ ಫೋನ್ ಮಾಡ್ಬಿಟ್ಟು ಬರ್ಬೇಕು.
ಫೋನ್ ಮಾಡಿಬಿಟ್ಟು.
ಯಾಕಂದರೆ ನಾವು ಸದ್ಯ ಕೊಟ್ಟೋಗಿರ್ತೀವಿ.
ಅಣ್ಣ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಅದೇ 87 92 74 31 41.
87 92 74 31 41.
ನೋಡಿ ಸ್ನೇಹಿತರೆ, ಈಗ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಅವ್ರು ಹೇಳ್ದಂಗೆ ಮರಿ ಜಾತಿ ಮೇಲೆ ಅದು ರೇಟು ಡಿಪೆಂಡ್ ಆಗೋದು. 8,000ದಿಂದ 15,000, 30,000ನೂ ಆಗುತ್ತೆ. ಅದು ಬ್ರೀಡ್ ಹೇಗಿದೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ ಮರಿನ.
28.